ನಮಸ್ಕಾರ. ಈ ಸಂಜೆಯ ಪ್ರೈಮ್ ನ್ಯೂಸ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Shashidhar Bhat. ಈ ತಿಂಗಳ ಐದನೇ ತಾರೀಕು ದೆಹಲಿಯಲ್ಲಿ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ದಲಿತರು ಬೌದ್ಧ ಧರ್ಮಕ್ಕೆ ಪರಿವರ್ತನೆಗೊಂಡಿದ್ದರು, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು. ಆ ಸಂದರ್ಭದಲ್ಲಿ ಒಂದು ಪ್ರತಿಜ್ಞೆಯನ್ನು ಕೈಗೊಳ್ಳಲಾಗಿತ್ತು, ನಾನು ವಿಷ್ಣುವನ್ನಾಗಲಿ ಶಿವನನ್ನಾಗಲಿ ನಂಬುವುದಿಲ್ಲ. ಅಂದರೆ ಅವರ ಧರ್ಮ ಯಾವುದಿತ್ತೋ ಆ ಧರ್ಮದ ನಂಬಿಕೆ ನನಗಿಲ್ಲ, ನಾನು ಹೊಸ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ. ಇಂತಹ ಪ್ರತಿಜ್ಞೆ ಏನಿದೆ, ಈ ಪ್ರತಿಜ್ಞೆ ವಿವಾದವನ್ನು ಸೃಷ್ಟಿಸಿತ್ತು. ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೆ, ಅಂಬೇಡ್ಕರ್ ಕೂಡ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸುವಾಗ ಇದೇ ರೀತಿಯ ಪ್ರತಿಜ್ಞಾ ಸ್ವೀಕಾರವನ್ನು ಮಾಡಿದರು. ಆಗ ಯಾವ ವಿವಾದವೂ ಆಗಿರಲಿಲ್ಲ. ಹಾಗೆಂದರೆ ಭಾರತೀಯ ಸಮಾಜ ಇವತ್ತಿನಷ್ಟು ಕೋಮುವಾದಿ ಸಮಾಜ ಆವತ್ತು ಆಗಿರಲಿಲ್ಲ. ಅಂಬೇಡ್ಕರ್ಗೆ ಹಿಂದೂ ಧರ್ಮದ ಬಗ್ಗೆ ಬೇಸರ ಇತ್ತು, ಅಸಮಾನತೆ, ದೌರ್ಜನ್ಯ ಇದರ ಬಗ್ಗೆ ಬೇಸರ ಇತ್ತು. ಆ ಕಾರಣಕ್ಕಾಗಿ ಸಮಾನತೆಯ ಕನಸನ್ನು ಕಾಣ್ತಾ ಅವರು ಬೌದ್ಧ ಧರ್ಮದ ಸ್ವೀಕಾರ ಮಾಡಿದರು. ಈ ದೆಹಲಿಯಲ್ಲಿ ಏನು ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು, ಈ ಕಾರ್ಯಕ್ರಮವನ್ನು ಆಯೋಜ ಆಯೋಜ ಆಯೋಜಿಸಿದ್ದು ಒಂದು ಎನ್ ಜಿ ಒ ಸಂಸ್ಥೆ. ಆ ಸಂಸ್ಥೆ ಜೈ ಭೀಮ್ ಮಿಷನ್ ಅಂತ ಸಂಸ್ಥೆ ಹೆಸರು. ಆ ಎನ್ ಜಿ ಒ ಸಂಸ್ಥೆ ಯಾರಿಗೆ ಸೇರಿದ್ದು ಗೊತ್ತಾ? ಅದು ದೆಹಲಿಯ ಆಮ್ ಆದ್ಮಿ ಪಾರ್ಟಿಯ ಸಚಿವರಾಗಿರುವ ರಾಜೇಂದ್ರ ಪಾಲ್ ಗೌತಮ್ ಅವರ ಸಂಸ್ಥೆ. ಅವರು ಕೂಡ ಆ ಒಂದು ವೇದಿಕೆಯ ಮೇಲೆ ಹಾಜರಿದ್ದರು. ಸೊ ಪ್ರತಿಜ್ಞೆ ಸ್ವೀಕಾರ ಮಾಡುವಾಗಲೂ ಇದ್ರು ಅವರು, ಅವರೇ ಆಯೋಜಿಸಿದ್ದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆದ ಮೇಲೆ ಬಿಜೆಪಿ ಇಂತಹ ವಿಚಾರಗಳಿಗೆ ಕಾಯ್ತಾ ಇರುವ ಬಿಜೆಪಿ ಈ ಇಶ್ಯೂವನ್ನು ದೊಡ್ಡದಾಗಿ ಮಾಡ್ತು. ಹಿಂದೂ ಧರ್ಮಕ್ಕೆ ಅವಮಾನವಾಗಿದೆ ಅನ್ನುವ ದೂರನ್ನು ಪೊಲೀಸರಿಗೆ ಕೂಡ ಕೊಡಲಾಯಿತು. ಸೊ ಆ ಬೇರೆ ಬೇರೆ ವಾಹಿನಿಗಳಲ್ಲಿ ಬಂದು ಬಿಜೆಪಿ ವಕ್ತಾರರು ಹಿಂದೂಗಳಿಗೆ ಅವಮಾನ ಅವಮಾನ ಅಂತ ಕೂಗಾಟ ಶುರು ಮಾಡಿದ್ರು. ಇವತ್ತು ರಾಜೇಂದ್ರ ಪಾಲ್ ಗೌತಮ್ ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. It's breaking news today. ಅವರು ಯಾಕೆ ರಾಜೀನಾಮೆ ಕೊಟ್ಟರು, ಅದರ ಹಿಂದಿರುವ ಒತ್ತಡ ಯಾವುದು? ಇದು ಒಂದು ನನಗೆ ಆಘಾತಕಾರ ಸುದ್ದಿ ಅಂತ ಅನ್ಸುತ್ತೆ. ಯಾಕೆಂದರೆ ಈ ರಾಜೇಂದ್ರ ಪಾಲ್ ಗೌತಮ್ ಏನಿದ್ದಾರೆ, ಸಮಾಜ ಕಲ್ಯಾಣ ಸಚಿವರಾಗಿದ್ದವರು, ಅವರು ರಾಜಕೀಯಕ್ಕೆ ಬಂದಿದ್ದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ.
ಅವರು ಮೊದಲು ಬೇರೆ ಒಂದು ಎನ್ ಜಿ ಒ ಅನ್ನು ರಚಿಸಿಕೊಂಡಿದ್ದು, ಸೋಷಿಯಲ್ ಆಕ್ಟಿವಿಸ್ಟ್ ಅವರು. ಅವರು ಅರವಿಂದ್ ಕೇಜ್ರಿವಾಲ್ ಅವರ ಏನಿದ್ದಾರೆ ಅವರನ್ನು ನಂಬಿದ್ರು, ಅವರ ರಾಜಕಾರಣವನ್ನು ನಂಬಿದ್ರು. ಅರವಿಂದ್ ಕೇಜ್ರಿವಾಲ್ ಹೊಸ ರಾಜಕೀಯವನ್ನು ಪ್ರಾರಂಭ ಮಾಡ್ತಾರೆ ಅಂತ ಅಂದ್ಕೊಂಡ್ರು ಅವರು. ಹಾಗೇನೆ ಎರಡು ಸಾವಿರದ ಹದಿನೈದರ ಚುನಾವಣೆಯಲ್ಲೂ ಕೂಡ ಅವರು ಗೆದ್ದರು. ಅದಾದ ಮೇಲೆ ಚುನಾವಣೆಯಲ್ಲಿ ಗೆದ್ದರು. ಗೆದ್ದವರು ಸಚಿವರಾಗಿದ್ದರು, ಸಮಾಜ ಕಲ್ಯಾಣ ಸಚಿವರಾಗಿದ್ದರು. ಅವರು ಈ ಅಂಗನವಾಡಿ ಕಾರ್ಯಕರ್ತೆಯ ಏನು ಒಂದು ಇಲಾಖೆಯದು ಇತ್ತು, ಅದನ್ನು ನಂತರ ತೆಗೆದುಕೊಳ್ಳಲಾಯಿತು, ಸಮಾಜ ಕಲ್ಯಾಣ ಸಚಿವರನ್ನಾಗಿ ಮುಂದುವರಿಸಲಾಯಿತು. ಈ ಕಾರ್ಯಕ್ರಮ ಆದ ಮೇಲೆ ಇವತ್ತು ಅವರು ರಾಜೀನಾಮೆ ಕೊಟ್ಟಿರುವ ವರದಿ ಬರ್ತಾ ಇದೆ. ಈ ರಾಜೀನಾಮೆಯ ಕಾರಣಗಳನ್ನು ಅವರು ಹೇಳಿಲ್ಲ, ಆದರೆ ಅದನ್ನು ಊಹಿಸಿಕೊಳ್ಳುವುದು ಬಹಳ ಸುಲಭವಾದದ್ದು. ಈ ರಾಜೀನಾಮೆ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಪಾತ್ರ ಏನಿದೆ, ಆ ಪಾತ್ರ ಇರುವುದು ನಿಶ್ಚಿತ. ಅವರ ಒಪ್ಪಿಗೆ ಇಲ್ಲದೆ ಆಗ್ತಿರಲಿಲ್ಲ. ಯಾಕೆಂದ್ರೆ ರಾಜೇಂದ್ರ ಪಾಲ್ ಗೌತಮ್ ಅವರು ಸಮಾಜ ಕಲ್ಯಾಣ ಸಚಿವರಾಗಿ ಮಾಡಿರುವ ಕೆಲಸ ಇದೆಯಲ್ಲ, ಆ ಕೆಲಸ ಒಂದು ಇಡೀ ದೆಹಲಿಯ ಜನರಿಗೆ ಸಂತೋಷವನ್ನು ಕೊಟ್ಟಿತ್ತು, ಎಸ್ಪೆಷಲಿ ಎಸ್ ಸಿ ಎಸ್ ಟಿಗಳಿಗೆ. ಎಸ್ ಸಿ ಎಸ್ ಟಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತವಾದ ತರಬೇತಿ ಕೊಡುವ ಒಂದು ಯೋಜನೆಯನ್ನ ರಾಜೇಂದ್ರ ಪಾಲ್ ಗೌತಮ್ ಅವರು ಪ್ರಾರಂಭಿಸಿದರು. ಮೊದಲು ಏಳು ಸಾವಿರ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಈ ತರಬೇತಿಯನ್ನು, ಉಚಿತ ತರಬೇತಿಯ ಲಾಭ ಪಡೆದುಕೊಂಡಿದ್ದರು. ಈಗ ಅದು ಹದಿನೈದು ಸಾವಿರ ಎಸ್ ಸಿ ಎಸ್ ಟಿ ಹುಡುಗರಿಗೆ ನೋಂದಣಿಸಿಕೊಂಡು ತರಬೇತಿ ಪಡಿತಾ ಇದ್ರು. ಅಂಥ ಒಂದು ಕಾರ್ಯಕ್ರಮವನ್ನು, ದಲಿತ ಪರವಾದ ಒಂದು ಕಾರ್ಯಕ್ರಮವನ್ನು ಅವರು ಮಾಡಿದರು. ಹಾಗಾಗಿ ಈ ಮೇಲ್ಜಾತಿಯ ಮನಸ್ಥಿತಿಗೆ ಗೌತಮ್ ಮೇಲೆ ಒಂದು ರೀತಿ ಸಿ ಈರ್ಷೆ, ಮತ್ಸರ ಇಂಥದ್ದೆಲ್ಲ ಇತ್ತೇ ಇತ್ತು. ಅದೇ ಜೊತೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜಕಾರಣಕ್ಕೆ ಬಂದವರು, ವೃತ್ತಿಪರ ರಾಜಕಾರಣಿಗಳಿಗೆ ಇಂಥವ್ರು ಬಂದರೆ ಒಂಥರ ಒಳಗಡೆ ತುರಿಕೆ ಪ್ರಾರಂಭ ಆಗುತ್ತೆ. ಸೊ ಈಗೇನು ಇದು ವಿವಾದ ಆದ ತಕ್ಷಣ ಬಿಜೆಪಿ ವಕ್ತಾರರು ಒಂದು ಮಾತನ್ನ ಹೇಳಿದ್ರು. ಆ ಮಾತು ಏನಿದೆ, ಆ ಮಾತಿನಿಂದ ಹೆದರಿ ಅರವಿಂದ್ ಕೇಜ್ರಿವಾಲ್ ಗೌತಮ್ ಅವರ ರಾಜೀನಾಮೆ ಪಡೆದಿರಬೇಕು ಅಂತ ಅನುಮಾನ. ಅವ್ರು ಹೇಳಿದ್ದೇನು ಅಂತಂದ್ರೆ, ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರು ಹಿಂದೂ ದೇವಸ್ಥಾನಗಳಿಗೆ ಹೋಗ್ತಾರೆ, ಹಿಂದೂ ದೇವಸ್ಥಾನಗಳಿಗೆ ನಮಸ್ಕಾರ ಮಾಡ್ತಾರೆ. ರಾಮ ಮೊನ್ನೆ ವಿಜಯದಶಮಿ ದಿವಸ ರಾವಣನನ್ನು ಸುಡೋ ಕಾರ್ಯಕ್ರಮಕ್ಕೆ ಹೋಗಿದ್ರು, ಆಗ ಹೋಗಿದ್ರು, ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಅಂತ ಬಿಜೆಪಿ ಅವರು ಇವ್ರನ್ನ ಕೂಟಿದ್ರು.
ಸೊ ಇಬ್ರು ಇಂಡಿವಿಜುವಲ್ ಡಬಲ್ ಸ್ಟ್ಯಾಂಡರ್ಡ್ ಏನಾಗುತ್ತೆ? ಆದರೆ ಬಿಜೆಪಿ ಇದನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಬಳಸ್ಕೊಂಡು. ಸೊ ಒಂದು ಇಡೀ ರಾಜೇಂದ್ರ ಪಾಲ್ ಗೌತಮ್ ಅವರನ್ನು ಹಿಂದೂ ವಿರೋಧಿ ಅಂತ ಅವರಿಗೆ ಪೋರ್ಟ್ರೇಟ್ ಮಾಡಲಾಯಿತು. ಸೊ ಈ ಕಾರಣಕ್ಕಾಗಿ ಬಹುಮಟ್ಟಿಗೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಭಯ ಶುರುವಾಗಿದೆ. ಯಾಕೆಂದ್ರೆ ಅವರು ಈ ಸಾಫ್ಟ್ ಹಿಂದುತ್ವವನ್ನು ಮೊದಲಿಂದಲೂ ಅಳವಡಿಸ್ತಾ ಬಂದಿದ್ದಾರೆ. Is not a secular, is soft ಹಿಂದುತ್ವವಾದಿ. ಯಾರು ಬಿಜೆಪಿಯವರು ಮೋದಿಯವರು ಏನು ಮಾಡ್ತಾರೋ ಅವರ ಅದನ್ನ ಬೇರೆ ರೂಪದಲ್ಲಿ ಇವರು ಮಾಡ್ತಾರೆ. ಅಂದ್ರೆ ಹಿಂದೂ ಮನಸ್ಥಿತಿಯನ್ನ ಅವರು ಬೇಕಾದಾಗೆ ಬಳಸ್ಕೊಳ್ತಾ ಅವರೆಲ್ಲೂ ಕೂಡ ಸೆಕ್ಯುಲರ್ ಆಗಿ ಬಿಹೇವ್ ಮಾಡೇ ಇಲ್ಲ ಅರವಿಂದ್ ಕೇಜ್ರಿವಾಲ್. ದೆಹಲಿ ಆ ರೀತಿ ಹಿಂಸಾಚಾರ ಆದಾಗಲೂ ಅವರಿಂದ ಒಂದು ಸ್ಟೇಟ್ಮೆಂಟ್ ಕೂಡ ಕೇಜ್ರಿವಾಲ್ ಅವರಿಂದ ಬಂದಿರಲಿಲ್ಲ. ಸೊ ಅದರಿಂದ ಈಸ್ ಈ ಸಾಫ್ಟ್ ಹಿಂದುತ್ವವಾದಿ. ಈಗ ದೆಹಲಿ ಮತ್ತು ಪಂಜಾಬ್ ಚುನಾವಣೆಯ ಗೆಲುವಿನ ನಂತರ ಏನು ಗುಜರಾತ್ ಚುನಾವಣೆಗೆ ಧುಮುಕ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಂಥ ಹೇಳಿಕೆಗಳು ಬೇಡ, ನಾವು ರಿಪ್ಲೇಸ್ಮೆಂಟು ಬಿ ಜೆ ಪಿಯವರಿಗೆ ರಿಪ್ಲೇಸ್ಮೆಂಟ್ ಹೇಗೆ ಅಂದರೆ ಹಿಂದುತ್ವದಲ್ಲೂ ನಾವು ರಿಪ್ಲೇಸ್ ರಿಪ್ಲೇಸ್ಮೆಂಟು, ನಾವು ಸೆಕ್ಯುಲರ್ ಅಲ್ಲ, ಅವ್ರ ರೀತಿಯೇ ನಾವಿದ್ದೀವಿ, ಸ್ವಲ್ಪ ಸಾಫ್ಟ್ ಆಗಿದ್ದೀವಿ. ಇಂಥ ಒಂದು ಮೆಸೇಜ್ ಕೊಡುವ ದೃಷ್ಟಿಯಿಂದ ಅವರ ರಾಜೀನಾಮೆಯನ್ನು ಪಡೆದ್ರ ಅರವಿಂದ್ ಕೇಜ್ರಿವಾಲ್? ನನಗೆ ಈ ಪ್ರಶ್ನೆಗೆ ಉತ್ತರ ಹೌದು ಅಂತ ಅನ್ಸುತ್ತೆ. ಯಾಕಂದ್ರೆ ಕೇಜ್ರಿವಾಲ್ ಅವರು ಅವರು ನಿಜವಾಗಿ ಸೆಕ್ಯುಲರ್ ಆಗಿದ್ದರೆ, ದಲಿತರ ಪರವಾದ ಒಂದು ಕಾಳಜಿ ಕಳಕಳಿ ಅವರಿಗೆ ಇದ್ದರೆ ರಾಜೇಂದ್ರ ಪಾಲ್ ಗೌತಮ್ ಅವರನ್ನು ಅವರು ಉಳಿಸಿಕೊಳ್ಳಬೇಕಾಗಿತ್ತು. ಯಾಕಂದ್ರೆ ಅವರು ಯಾವುದೇ ತಪ್ಪನ್ನು ಮಾಡಿಲ್ಲ. ಯಾರು ಬೌದ್ಧ ಧರ್ಮಕ್ಕೆ ಪರಿವರ್ತನೆಗೊಳ್ತಾರೋ ಅವರು ತೆಗೆದುಕೊಳ್ಳುವ ಸಾಂಪ್ರದಾಯಿಕ ಪ್ರತಿಜ್ಞೆ ಅದು. ನಾನು ಈಗ ಯಾವ ಧರ್ಮದಲ್ಲಿ ಬಂದಿದ್ದೀನೋ ಆ ಧರ್ಮವನ್ನು, ದೇವರನ್ನು ನಂಬಲ್ಲ ನಾನು, ನಾನು ಬುದ್ಧನನ್ನು ನಂಬುತ್ತೀನಿ, ಬುದ್ಧಂ ಶರಣಂ ಗಚ್ಚಾಮಿ ಅನ್ನುವ ಪ್ರತಿಜ್ಞೆಯನ್ನು ಮಾಡ್ತಾರೆ. ನೀವು ಬುದ್ಧನನ್ನ ವಿಷ್ಣುವಿನ ಅವತಾರ ಅಂತ ಹೇಳುವವರು, ಅವರು ಬುದ್ಧನಿಗೆ ಶರಣಾಗ್ತೀನಿ, ಈ ದೇವರಿಗೆಲ್ಲ ಅಂದ್ರೆ ನಿಮ್ಗೆ ಏನು ಗಂಟು ಹೋಗೋದು ನಿಮ್ದು? ಆದರೆ ಟಾರ್ಗೆಟ್ ಮಾಡುವ ಮನಸ್ಸಿನ ಒಳಗಡೆ ಇರುವ ವಿಷಯ ಇದೆ ನೋಡಿ. ಒಂದು, ಗೌತಮ್ ಅವರು ದಲಿತರ ಪರವಾಗಿ ಕೆಲಸ ಮಾಡ್ತಾ ಇರುವುದು ಹಿಂದುತ್ವವಾದಿಗಳು ಯಾರಿದ್ದಾರೆ ಅವರಿಗೆ ಸಹಿಸಿಕೊಳ್ಳೋದು ಕಷ್ಟ. ಯಾರು ವೈದಿಕ ಧರ್ಮದ ಪರಿಪಾಲಕರು ಅಂತ ಕ್ಲೇಮ್ ಮಾಡ್ಕೋತಾರೆ, ಅದರ ಪ್ರತಿನಿಧಿಗಳಾಗಿದ್ದಾರೆ, ಅವರಿಗೂ ಗೌತಮ್ ಅಂತವ್ರನ್ನ ಒಪ್ಪಿಕೊಳ್ಳೋದು ಕಷ್ಟ. ಈಗ ಕೇಜ್ರಿವಾಲ್ ಮತ್ತು ಅವರ ಹಿಂದೆ ಮುಂದೆ ಸುತ್ತ ಇರುವ ಪಡೆಗಳಿದೆಯಲ್ಲ, ಅವರಿಗೂ ಕಷ್ಟ. ನಾನು ಈ ಹಿಂದಿನ ವಿಚಾರವನ್ನು ಹಿಂದಿನ ವಿಡಿಯೋದಲ್ಲಿ ಇದಾಗ ಹೇಳಿದ್ದೆ. ಬಿಜೆಪಿ ಆಮ್ ಆದ್ಮಿ ಪಾರ್ಟಿಯನ್ನ ಟಾರ್ಗೆಟ್ ಮಾಡ್ತಾ ಇದೆ, ನಾಲ್ಕರನೇ ಸಚಿವರನ್ನ ಟಾರ್ಗೆಟ್ ಮಾಡಿದೆ ಅನ್ನೋ ಮಾತನ್ನ ನಾನು ಹಿಂದಿನ ವಿಡಿಯೋ ನೀವು ನೋಡಿ ಹೇಳಿದ್ದೆ ನಾನು. ಆದರೆ ಈಗ ನೋಡಿದರೆ ಬಿಜೆಪಿಯ ಜೊತೆ ಕೇಜ್ರಿವಾಲ್ ಗ್ಯಾಂಗ್ ಇವರು ಸೇರ್ಕೊಂಡು ರಾಜೇಂದ್ರ ಪಾಲ್ ಗೌತಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಈ ದೇಶದಲ್ಲಿ ದಲಿತರ ಪರವಾಗಿ ಯಾರಾದರೂ ಕೆಲಸ ಮಾಡಿದರೆ, ಮಾತನಾಡಿದ್ರೆ ಅದೇ ಕೆಲಸ ಮಾಡೋದು. ಎಲ್ಲರೂ ಒಂದೇ, ಪಾರ್ಟಿ ಇಲ್ಲ ಇನ್ನೊಂದಿಲ್ಲ, ಎಲ್ಲ ಪಾರ್ಟಿ ಭೇದವನ್ನ. ಈ ಕಾರಣಕ್ಕಾಗಿ ನನಗೆ ಇದು ಇವತ್ತಿನ ಏನು ರಾಜಕೀಯದಲ್ಲಿ ಒಂದು ಕಪ್ಪು ದಿನ ಅಂತ ಅನ್ಸುತ್ತೆ. ಹಲವು ಕನ್ಸ್ಕೊಂಡು ಲಾಯರ್ ಆಗಿದ್ದವರು ರಾಜೇಂದ್ರ ಪಾಲ್ ಗೌತಮ್ ಅವರು. ಅವರು ಕೆಲವೊಮ್ಮೆ ಟೀಚಿಂಗ್ ಕೂಡ ಮಾಡ್ತಾ ಇದ್ರು. ಅವರು ಮೊದಲು ರಾಜಕಾರಣಿ ಅಲ್ಲ, ಅವರು ಅವರೊಬ್ಬರು ಸಮಾಜ ಸೇವಕರು, ದಲಿತರ ಪರವಾಗಿ ಕೆಲಸ ಮಾಡ್ತಿದ್ದರು. ಅದಕ್ಕೇ ಜೈ ಭೀಮ್ ಮಿಷನ್ ಅನ್ನು ಸ್ಥಾಪಿಸಿದ್ರು. ಅಂಥ ಒಂದು ಕಾರ್ಯಕ್ರಮವನ್ನು ದೆಹಲಿಯಲ್ಲಿ ಇರಲಿಲ್ಲ. ಎಸ್ ಸಿ ಎಸ್ ಟಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೂಡ ಅಂಥ ಯೋಜನೆಯನ್ನು ಯಶಸ್ವಿಯಾಗಿ ಜಾರಿಗೆ ತಂದರು. ಅವ್ರ ತಲೆ ಮೇಲೆ ಚಪ್ಪಲಿ ಕಲ್ಲು ಆಡಿದರು ಇವರೆಲ್ಲ ಸೇರ್ಕೊಂಡು. ಸೊ ಅರವಿಂದ್ ಕೇಜ್ರಿವಾಲ್ ಅಂತವರೇ ಇಂತಹ ಒಂದು ರಾಜೀನಾಮೆ ಪಡೆದದ್ದು ಅಕ್ಷಮ್ಯ ಅಪರಾಧ. ಅದರ ಜೊತೆಗೆ ಕೇಜ್ರಿವಾಲ್ ಅವರ ಮುಖವಾಡ ಕಳಚಿ ಬಿದ್ದಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗಲಾದರೂ ನನಗನ್ಸುತ್ತೆ ಅವರ ರಾಜೀನಾಮೆಯನ್ನು ಕೇಜ್ರಿವಾಲ್ ಒಪ್ಪಿಕೊಳ್ಳಕೂಡದು. ಬಿ ಜೆ ಪಿ ಒತ್ತಡಕ್ಕೆ ಮಣಿದು, ನೀವು ಯಾವ ಸೀಮೆ ಮುಖ್ಯಮಂತ್ರಿ ಇದ್ದೀ, ಒತ್ತಡಕ್ಕೆ ಮಣಿದು ರಾಜೀನಾಮೆ ತಗೊಂಡಿದ್ದರೆ ನೀವು ನಿಮ್ಮನ್ನು ಕ್ಷಮಿಸುವುದಕ್ಕೆ ಸಾಧ್ಯ ಇಲ್ಲ. ಏನೇ ಒತ್ತಡಕ್ಕೆ ಮಣಿದ್ರು ಈಗ ಕೇಜ್ರಿವಾಲ್ ತಮ್ಮ ಮನಸ್ಥಿತಿಯನ್ನು ಬದಲಿಸಿಕೊಳ್ಳಿ, ರಾಜೇಂದ್ರ ಪಾಲ್ ಗೌತಮ್ ಅವರ ಹತ್ರ ಮುಂದುವರಿಯುವಂತೆ ಕೇಳಿ. ಯಾಕೆಂದರೆ ಪರ್ಯಾಯ ರಾಜಕಾರಣದಲ್ಲಿ ರಾಜೇಂದ್ರ ಪಾಲ್ ಗೌತಮ್ ಅಂತವರು ಬೇಕಾಗಿದ್ದಾರೆ. ಅವರಿಂದ ಮಾತ್ರ ಇಲ್ಲಿಯ ಇಂಡಿಯಾದ ಸೆಕ್ಯುಲರಿಸಮ್ ಉಳಿಸೋದು ಮಾತ್ರ ಅಲ್ಲ, ಈ ದೇಶವನ್ನು ಉಳಿಸೋದಕ್ಕೆ ಸಾಧ್ಯ ಇದೆ. ಅದಿಲ್ಲದಿದ್ದರೆ ಅವಮಾನಿತರಾದವರು ಎದ್ದು ನಿಲ್ತಾರೆ, ಯಾರು ಶೋಷಣೆಗೆ ಒಳಗಾಗಿದ್ದಾರೋ ಅವರು ಎದ್ದು ನಿಲ್ತಾರೆ. ಆಗ ಅದನ್ನು ತಡೆಯುವುದು ಕಷ್ಟ, ತಡೆಯೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಸಮಾಜದಲ್ಲಿ ಅಸಮಾನತೆ ಏನಿದೆ, ಅಸಮಾನತೆ ಹೋಗಬೇಕು ಅಂದರೆ ರಾಜೇಂದ್ರ ಪಾಲ್ ಗೌತಮ್ ಅಂತವರೇನಿದ್ದಾರೆ ಅವರು ರಾಜಕೀಯದಲ್ಲಿ ಹೆಚ್ಚು ಸಕ್ರಿಯರಾಗಬೇಕು. ಅವರು ರಾಜಕಾರಣದಲ್ಲಿ ಉಳಿಯುವಂತೆ ಮಾಡುವ ಹೊಣೆಗಾರಿಕೆ ಎಲ್ಲರ ಮೇಲೂ ಇದೆ. ಈ ಹೊಣೆಯನ್ನು ಅರವಿಂದ್ ಕೇಜ್ರಿವಾಲ್ ಅರಿಯಲಿ ಅಂತ ಹೇಳ್ತೀನಿ. ಏನಿವೆ ಇದಾಗಿತ್ತು ಇವತ್ತಿನ ಪ್ರೈಮ್ ನ್ಯೂಸ್. ಮತ್ತೆ ನಾಳೆ ಬರ್ತೀನಿ. ಎಲ್ಲರಿಗೂ ಶುಭವಾಗಲಿ. ಗುಡ್ ನೈಟ್, ಶುಭರಾತ್ರಿ.